Hi ಮಾತೆರಿಗಲ, ದಾದೆ ಗೊತ್ತುನೆ ಒಂಜಿ ಎಲ್ಯ ಮಿನಿ ಲಾಗ್ ಮನ್ಪುಗಪ್ಪ ಅಂದ್. ಜಸ್ಟ್ ಇತ್ತೆನೆ ಮಂತದ ಇತ್ತೆನೆ ಅಪ್ಲೋಡ್ ಮನ್ಪೊಡಪ್ಪ ಅಂದ್. ದಾಲೆಜ್ಜಿ ಇತ್ತೆ ಸ್ಪೆಷಲ್ ತುಲಿ ಇತ್ತೆ ದಾಲ್ ದೀತೆ ಅಲ್ಪ ದಾಲ್ ಉಂಡು, ದಾಲ್ ಮನ್ಪೆರೆ. ಬೊಕ್ಕ ಒಂಜಿ ಸ್ಪೆಷಲ್ ಬದನೆ ಫ್ರೈ ಮನ್ಪುಗಪ್ಪ ಅಂದ್. ಬದನೆ ಉಂಡು ಇತ್ತೆ ಒಂಜಿ ಬದನೆ ಮೂಲೆ ಅಂತಂದಿಲ್ಲ. ಸೊ ಬದನೆ ಫ್ರೈ ಮನ್ಪುಗ ಒಂದು ಮಲ್ಲ ಬದನೆ ನೆಟ್ಟೊಂಜಿ ಎಲ್ಯ ಬೀಲ ಬೈದು ಬೀಲ ತುಲಗಿ. ಸೊ ಇತ್ತೆ ಒಂದೇನು ಫ್ರೈ ಮನ್ಪುಗಪ್ಪ ಅಂದ್. ಹೋಗೋಣ. ಸೊ ಬದನೆ ನೆಂಜ ರೌಂಡ್ ರೌಂಡ್ ಕಟ್ ಅನ್ಪುನ.
ಬದನೆ ಮಲ್ದಿನ ಇಚ್ಚರಿ.
ಇರು.
ಇರು ಕೇನೊಂದುಲ್ಲಾರು ರೌಂಡ್ ರೌಂಡ್ ಕಟ್.
ಎಲ್ಲಿಯ ಬದನೆ ಕಟ್ ಮನ್ಪುನ ಮಸ್ತ್ ಮಲ್ಲ ಉಂಟು ಇಂಚ ಕಟ್.
ಫ್ರೈ ಪಂಡ ಫ್ರೈ ಪಂಡುಂಡ ಎಲ್ಲೆಲ್ಲಿ ಅತಿ ಕಟ್ ಮಾಡ್ತಾರೆ.
ಇಂತ ದಾಲ ಪುರಿ ಮಾತ ಇಜ್ಜತ ಪೊಡಿಗೆಲ್ಲ ಹಾಪುನು.
ಇಂದೇ ಮುಲ್ಪ ಪೊಡಿ.
ಇಜ್ಜಿ.
ಇಂದೆ.
ಒಂಚೂರು ಹಾಲಾತು.
ಎಡ್ಡೆ ಉಪ್ಪೊಡು ಇಕ್ಕಿ ಪನ್ಯ ಮಲ್ಪುಜಿ.
ಸೊ ಇಂಚ ಎಲ್ಲೆಲ್ಲ ಸ್ಲೈಸ್ ಕಟ್ ಮನ್ಪೊಡು. ಈತ್ ಪೀಸ್ ಆಂಡ್ ಒಂಜಿ ಅರ್ಧ ಕಟ್ಟಡ್ ಬೊಕ ಒಂಜಿ ಕಾ ಈತ್ ಒರಿದುಂಡು ಯಾವು ಉಂದುವೇ ಜಾಸ್ತಿ ಆಪುಂಡು ಇತ್ತೆಗ್ ರಾತ್ರೆಗ್. ಉಂದೆನ್ ಇತ್ತೆ ಮುಂಚಿದ ಪೊಡಿ ಪಾಡ್ದು ಮಿಕ್ಸ್ ಮನ್ಪೊಡು. ಉಂದೊಂಜಿ ಎಲ್ಯ ಪೀಸ್ ದೆತ್ತ್ ದೀಪೆ. ನೆಕ್ಕೊಂಜಿ ಮುಂಚಿದ ಪೊಡಿ ಪಾಡುವೆ. ಎಂತ ಉಪ್ಪುನೆ ಮುಂಚಿದ ಪೊಡಿ ಪೂರ ಪಾಡುವೆ. ಕಟ್ ಮಂತ್ ಬಂತು.
ಕಿಚನ್.
ಒಂದೊಂದು ಜನ.
ಮಲ್ತೆ.
ಚೂರು ವಿನೆಗರ್ ಪಾಡೊಂದುಲ್ಲ ಯಾನ್ ಒಂಚೂರು. ಓಕೆ, ಮುಲ್ಪ ಒಂಚೂರು ಮಂಜಲ್ದ ಪೊಡಿ, ಮುಂಚಿದ ಪೊಡಿ, ಅಂಚನೆ ಉಪ್ಪು, ಒಂಚೂರು ವಿನೆಗರ್ ಪಾಡ್ದಿತ್ತೆ ಮಿಕ್ಸ್ ಮಂತೊಂದುಲ್ಲೆ.
Mix mix mix.
ಅದೇ ಮುಂಚಿ ಪೂರ ಮರೆ ಕದೀತೆ ಇತ್ತೆ ಒಂದೊಂಜಿ ಒಂತೆ ಪೊರ್ತಾಂಡಲ ಸರಿ ಒಂಚೂರು ಒಯ್ಪಾಡು. ಬೊಕ ಒಣಸ್ ಮನ್ಪುನಗ ಫ್ರೈ ಮನ್ಪುನು. ಮುಂಚಿದ ಪೊಡಿಲ ಉಪ್ಪು, ಮಂಜಲ್ದ ಪೊಡಿ, ಚೂರು ವಿನೆಗರ್.
ಮಮ್ಮ. ಚಿ ಆಯ್ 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 ಆಯ್.
ನೇ ಮುಲ್ಪ ದಾಲ್ ಕೊದ್ದೆಂದುಂಡು. ಬಿಚ್ಚ ಬಿಚ್ಚ. ಇತ್ತೆ ರವ ಫ್ರೈ ಮನ್ಪುಗ ಪಂದ್ ಬದನೆನ್. ಯಾವ ರವ? ಒಂತೆ ಇಂಚ ದಪ್ಪೊಡಿತ್ತೆ ಇಂಚ ರವ ಫ್ರೈ. ಅಂಜಲ್ ಫ್ರೈ ಬೋಡಂದಿಜ್ಜಿ. ಅಂಜಲ್ ಫ್ರೈ ಆವೊಂದುಂಡು. ಲೋ ಫ್ಲೇಮ್ ದೀತೆ, ಒಂಚೂರು ಸರಿ ಬೇಯೋಡು, ಕ್ರಿಸ್ಪಿ ಕ್ರಿಸ್ಪಿ ಆವೊಡು. ಇತ್ತೆ ಕಾಶಿ ಆಪುಜ ತಿನ್ಕಂದ ಆಪುಜ ಅಂದ್ ಆತ್.
ಯಾನ್ ಉಂದೆನ್ ತಿನ್ನಾಗ, ಆ ನುಪ್ಪುದೊಟ್ಟುಗು ತಿನ್ನಾಗ ಒಂದು ಅವು ಜ್ಯೂಸ್ ಕಂಡುಂಡತೆ ಟ್ಯಾಂಗ್, ಅವು ಜ್ಯೂಸ್ ಪರೊಂದು ಸೋಕುಡೆ ಪರೊಂದು ನಾನು ತಿನ್.
ಮೊಲೆನ್ ತೂಲೆ, ಮೂಲು ಬಾಟ್ಲಿಡ್ ನೀರು ನೆಕ್ಕ್ ಇಂಚಿನ ಟ್ಯಾಂಗ್ ಪತೊಂದು ಬೈದಲ್. ಅವೇನು ಮಿಕ್ಸ್ ಮಂತುದು ದೀತಲ್ ಪರಿಯರೆಗೆ ಗಡಿ ಗಡಿಗೆ.
ಇತ್ತೆ ಉಲ್ಟಾ ಪಾಡು. ಜಲ್ದಿ ಪಲಟ್. ಮಮ್ಮ ಮಮ್ಮ.
ಬದನೆ ಫ್ರೈ ರೆಡಿ ಆಂಡ್, ಒಂಜಿ ರೌಂಡ್ ಆಂಡ್.
ಬದನೆ ತುನಗ ವ್ಯಾಕ್ ಪಂಡಲ್ ಇತ್ತೆ ರಪಕ್ಕ ಉನಿಯರೆ ನುಪ್ಪಾಡೊಂದುಲ್ಲಲ್ ಅತ ಅತ್ತ.
ಉಂಪಿನ ಟೈಮ್ ಒಂದು ಪಾಸ್ ಆತು.
ಉನ್ಪುನ ಟೈಮ್ ಪಾಸ್ ಆತನ ಗೊರ್ಂಬರೆ ಅಂಡಿಗೆ.
ಒನ್ಮರ 9 ಗಂಟೆ ಉಂಟು.
ದಾಲ್ ಸಾರು ಇಷ್ಟ ತನಿಕ್ ಅತ್ತ?
ವೈಟ್ ರೈಸ್ ಒಂದು ಸೋಪು.
ಯಾನೊರ ಎನ್ನೆ ವೈಟ್ ರೈಸ್ ಮನ್ಪುಗ ಅಂದು. ಬೊಕ್ಕ ಇಂಕ್ ಒಂದು ಐಡಿಯಾ ಇತ್ತು ಜತ, ದಾಲ್ ಮನ್ಪುನ ಪೂರ ಐಡಿಯಾ ಇತ್ತಿಜಿ. ಬೊಕ್ಕ ಇತ್ತೆ ಚಟ್ಪಟ್ ಚಟ್ಪಟ್ ಮಂತಿನ ರಪ್ಪ ನುಪ್ಪಾತನದ ಆಲ್ರೆಡಿ. ಓಕೆ, ದಾಲ್ ರೈಸ್ಗೆ ಬದನೆ ಫ್ರೈ. ಸೊ ಬಾರಿ ಶೋಕ್ ಆಪುಂಡು ಉನಿಯರೆ. ತುಲೆ ಖಾಲಿ ಫ್ರೈ ಇಲ್ಲ ಗಂಜಿಲ ಎಡ್ಡೆಲ ಆಪುಂಡು ಅಂಚಲ ಉನಿಯರೆ. ಓಕೆ, ಸೊ ಒಂದು ವೀಡಿಯೋ ಇಷ್ಟ ಲೈಕ್ ಮನ್ಪುಲೆ, ಅಂಚೆನೆ ಕಮೆಂಟ್ ಮನ್ಪನ್ಲೆ, ಶೇರ್ ಅನ್ಪ್ಲೆ. ಏರ್ ಮಾತ ಪೊಸತ್ ಒಂದಲ್ಲ ಸಬ್ಸ್ಕ್ರೈಬ್ ಮನ್ಪುಲೆ. Bye bye, good night.